Happy birthday Ambara.
ಇವತ್ತು ನನ್ನ ಮಗಳು ಹುಟ್ಟಿದಬ್ಬ. ಇವಳು ನಮ್ಮ ಅಕ್ಕನ ಮಗಳು. ನಮ್ಮಮ್ಮ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಅಕ್ಕ ತಂಗಿಯರ ಮಕ್ಕಳೆಲ್ಲ ನಮ್ಮ ಮಕ್ಕಳಿದ್ದಂಗೆ ಅಂತ ಹೇಳಿಬಿಟ್ಟು. ಸೊ ಇವಳು ನನಗೆ ಮಗಳಿದ್ದಂಗೆ. ಇವಳು ಹುಟ್ಟಿದಾಗ ಭಾವ ನನಗೆ ಫಸ್ಟ್ ಕಾಲ್ ಮಾಡಿದರು, ಹೆಣ್ಮಗು ಆಯಿತು ಅಂತ ಹೇಳ್ಬಿಟ್ಟು. ಖುಷಿಗೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವತ್ತು ಅವಳ ಬರ್ಡೇ ಸೆಲೆಬ್ರೇಷನ್.
ಯಾಕೆ ಮಗಳೇ ಅಂತ ಎಲ್ಲರಿಗೂ ಇಲ್ಲಿ ಮಗಳಲ್ಲೇ ಹಂಗಾಗಿ ಚೆನ್ನಾಗಿದೆ ಅಲ್ಲಿಗೆ.
ಈ ಪ್ರಿನ್ಸಸ್ಸಿನ ತಾಯಿ ಹಾಗೆ ತಂದೆ ಹಾಗೆ ಅಣ್ಣ ಇವರೇ. ಆ ಮನೇಲಿ ಇವಳು ಹೇಳಿದ್ದೇ ನಡೆಯೋದು, ಇವಳು ಹೇಳಿದ್ದೇ ಆಗೋದು, ಅವಳು ಏನು ಹೇಳ್ತಾಳೋ ಅದೇ ಫೈನಲ್ ಆ ಮನೇಲಿ. ಅಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅವನು ಪಾಪ ಇವಳು ಹುಟ್ಟಿದ್ಮೇಲೆ ಸ್ವಲ್ಪ ಸೈಲೆಂಟ್ ಆಗಿದ್ದಾನೆ ಅಣ್ಣ ಬಾಂಡು.
ಹೋಗಿ ಏಯ್ ಬಾರ ಪಕ್ಕಕ್ಕೆ ಎಲ್ಲ ಪಕ್ಕಕ್ಕ ವೆರಿ ಕ್ಯೂಟ್ ಕ್ಯೂಟ್ ಕಡೆ.
ಸೊ ಬರ್ಡೇ ಸೆಲೆಬ್ರೇಷನ್ ತುಂಬ ಕ್ಯೂಟಾಗಿತ್ತು. ಇವರು ನಮ್ಮ ಅಕ್ಕನ ಹಸ್ಬೆಂಡಿನ ಅಕ್ಕನ ಮಕ್ಕಳು ಇವಾಗಿಬ್ಬರು ಬಂದವರು.
ಅಕ್ಕ ತಾಯಿ ಗಂಡು ಬಾವನ ಜೊತೆ ಹೋದೆ ನೀನು?
ಸೊ ಎಲ್ಲ ಸೇರಿ ಒಂದು ಪುಟ್ಟದಾಗಿ ಸೆಲೆಬ್ರೇಷನ್ ಇಟ್ಕೊಂಡಿದ್ವಿ ವೈನ್ ಆ್ಯಂಡ್ ಡೈನಲ್ಲಿ.
ಹೌದಾ? ಹಂಗಾರೆ ಬರಲ್ಲ.
ಅದರಲ್ಲೂ ಅದು ನಾನು ಎಂಗೇಜ್ಮೆಂಟ್ ಆಗಿದ್ದ ಜಾಗ ಸಖತ್ ಮೆಮೊರೀಸ್ ಇತ್ತು, ಸಖತ್ ಕ್ಯೂಟಾಗಿತ್ತು.
ಮೊದಲು 10 ವರ್ಷ ಆಗ್ತಿದ್ದಾಗೆ ಬೇರೆ ಮಾಡ್ಬಿಡ್ತೀರಲ್ಲ ಗಂಡ ಹೆಂಡ್ತಿನ.
ಆ ಕೇಕ್ ಆ್ಯಕ್ಚುಲಿ ನಾನೇ ಮಾಡಿಸ್ಕೊಂಡು ಹೋಗಿದ್ದು ಪರ್ಟಿಕ್ಯುಲರಾಗಿ. ನನ್ನ ಬರ್ಡೇ ದಿನ ಕೌಶಿಕ್ ಅವರು ಸೇಮ್ ಫ್ಲೇವರ್ ತೊಗೊಂಡು ಬಂದಿದ್ದರು, ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು. ಸೊ ಅವಳ ಬರ್ಡೇಗೂ ಸೇಮ್ ಫ್ಲೇವರ್ ತೊಗೊಂಡೋಗಿದ್ದೆ.
ತೋರ್ಸು ಅದೆಲ್ಲ ಏನ್ ಬೇಡ. Happy birthday to you, happy birthday to you, happy birthday ಪಾಪಕ್ಕ ಅಂಬರ ಮಗಳೇ. ಏನ್ ಹೇಳೋದು? Happy birthday. ಏ ಕ್ಲಾಪ್ಸ್ ಕ್ಲಾಪ್ಸು.
ನಾನೊಂಥರ ಯಾವ ಜಾಗದಲ್ಲಿದ್ರೂ ನಾನು ಯಾವುದನ್ನು ತಲೆ ಕೆಡಿಸ್ಕೊಳ್ಳಲ್ಲ.
ಅಪ್ಪ ಮಗಳದೇ ಆಯ್ತು ಜಾಸ್ತಿ.
ನಾನು ಹೆಂಗಿರ್ತೀನೋ ನಾನು ಹಾಗೆ ಇರ್ತೀನಿ. ನನ್ನ ವಾಯ್ಸು, ನನ್ನ ಅಟೆನ್ಷನ್ನು ನಾನು ಹೀಗೆ ಇರೋದು. ಸೊ ನಾನಿದ್ದಾಗ ನನಗೆ ಅನಿಸುತ್ತೆ, ನನಗೇ ಒಂದು ಖುಷಿ ನಾನು ಯಾವ್ದಾದ್ರು ಒಂದು ಜಾಗದಲ್ಲಿದ್ದರೆ ಅಂತ ಹೇಳ್ಬಿಟ್ಟು. ಎಲ್ಲರಿಗೂ ಕೇಕ್ ತಿನ್ನಿಸುವಂತಹ ಕಾರ್ಯಕ್ರಮ ಶುರುವಾಗಿದ್ದು. ಬಟ್ ಕೇಕಿಗೋಸ್ಕರ ನಾನು ಕಾಯ್ತಾ ಇದ್ದೆ, ಚೆನ್ನಾಗಿತ್ತು ಕೇಕು. ಬಟ್ ತುಂಬ ಖುಷಿ ಆಯಿತು. ಅವಳು ನೋಡೋದೇ ಒಂದು ಚಂದ, ಅವಳು ಆಡೋದು, ಅವಳು ಮಾಡೋದು, ಅವಳು ಒಂಥರ ಕ್ಯೂಟ್ ಅಂತ ಅನಿಸ್ತಾಳೆ ಯಾವಾಗ್ಲೂ. ಯಾವಾಗ ಹೋದರೂ ಚಿಕ್ಕಿ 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 ಅಂತಾಳೆ. ಅವಳನ್ನ ಹಗ್ ಮಾಡೋದು, ಅವಳಿಗೆ ಮುದ್ದಾಡೋದೇ ಒಂದು ಚಂದ. ಅದರಲ್ಲೂ ನಮ್ಮ ಭಾವ ಅವಳನ್ನ ಪ್ರೀತಿಸೋದು ನೋಡಿದ್ರೇ ದೇವರೇ, ಇಂಥವರಿಗೆ ಕರೆಕ್ಟಾಗಿ ಒಂದು ಹೆಣ್ಮಗುನ ಯಾರ ಮನೆಗೆ ಸೇರಿಸ್ಬೇಕಾಗಿತ್ತು ಅವ್ರ ಮನೆಗೆ ನೀವು ಸೇರಿಸಿದ್ದೀರಾ ಅಂತ ಅನ್ನಿಸ್ತಿತ್ತು. ಅಷ್ಟು ನಮ್ಮ ಭಾವ ಮುದ್ದಾಡ್ತಾರೆ. ಮತ್ತು ಅವನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಅವನ ಮೇಲೆ ಸಖತ್ ಪ್ರೀತಿ ಇದೆ. ಅವ್ನು ಸ್ವಲ್ಪ ದೊಡ್ಡವನಾಗಿದ್ದಾನಲ್ವ, ಚಿಕ್ಕವ್ರ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ. ಸೊ ಈಗ ಊಟ ಎಲ್ಲಿ ಮಾಡೋಣ ಅನ್ನೋ ಡಿಸ್ಕಷನ್. ಇವರು ಪೂಜಾರಿ ಅಂತ ನನ್ನ ಫ್ರೆಂಡು. ಇವರು ನಾನು ಒಂದೇ ಒಂದು ಸಲ ಬ್ಯಾಂಗ್ಳೂರಲ್ಲಿ ಮೀಟ್ ಮಾಡಿದ್ದೆ ನಮ್ಮ ಭಾವನ ಜೊತೆ. ಅವಾಗಿಂದ ಇವ್ರು ನನಗೆ ಫ್ರೆಂಡು, ಜಸ್ಟ್ ಇನ್ಸ್ಟಾಗ್ರಾಮಲ್ಲಿ ಫ್ರೆಂಡು. ಇವತ್ತು ನಾವು ಡೈರೆಕ್ಟಾಗಿ ಮೀಟ್ ಮಾಡಿ ಮಾತಾಡಿಸಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ್ರ ವೈಫ್ ಬರಬೇಕಾಗಿತ್ತು, ಬಟ್ ಅವ್ರ ವೈಫ್ ಪ್ರೆಗ್ನೆಂಟ್ ಆಗಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಅವ್ರು ಬಂದಿಲ್ಲ. ಇವರು ನಮ್ಮ ಅಕ್ಕನ ಹಸ್ಬೆಂಡಿನ ಅಕ್ಕ ಇವರು.
ಸೊ ಇವ್ರದ್ದೊಂದು ಫೋಟೋ. ಸೊ ಎಲ್ಲರದು ಫೋಟೋಸ್ ಎಲ್ಲ ತಕ್ಕೊಂಡು ಕೇಕ್ ಎಲ್ಲ, ನಮ್ಮ ಅಕ್ಕ ಅಂತೂ ಕೇಕ್ ಇಷ್ಟ ಆಗಿ ಅವಳವಳೇ ತಿಂತಿದ್ದಾಳೆ. ಚೆನ್ನಾಗಿತ್ತು ಬರ್ಡೇ ಸೆಲೆಬ್ರೇಷನ್, ಕ್ಯೂಟಾಗಿತ್ತು. ಈಗ ನನ್ನ ಸರದಿ.
ಹೋಗಿ ಚಿಕ್ಕ ನೀವು.
ಇವರು ನಮ್ಮ ಭಾವ, ನಮ್ಮ ಮೇಘಕ್ಕನ ಹಸ್ಬೆಂಡು. ಎಲ್ಲರಿಗೂ ಇವಳಂದರೆ ಸಖತ್ ಮುದ್ದು. ಅವಳು ತುದಿಗಲ್ಲಲ್ಲಿ ಕಾಯ್ತಿದ್ದಾಳೆ, ತಿನ್ಸಿ ಕಳಿಸ್ಬಿಡೋಣ ಅಂತ.
ಹೋಗ್ರಿ. ನಾನು ಚೂರೇ ತಿನ್ಸಿದ್ದ. ಏ ತಿನ್ ನೋಡ್ರಿ, ನಾವು ತಂದಿಲ್ವಾ ಕೇಕ್ನ ಕಷ್ಟಪಟ್ಟು. ಅದು ವೆಜ್ಜು, ಬ್ರಾಹ್ಮಣರು ಬೇಕ್ರಿ ಅದು, ತಿನ್ರಿ ರೀ. ಅದು ವೆಜ್ ಅಲ್ವೇನ್ರಿ?
ಇಲ್ಲ.
ಊಟ ಆಯ್ತಾ ಕೇಳೆ?
ಆ ವಿಡಿಯೋ ಜೊತೆಗೆ ನಾನು ಜೋಕ್ ಹೇಳ್ತೀನಲ್ಲ, ಅದನ್ನು ಸೇರಿಸಿ ವಿಡಿಯೋ ಆಮೇಲೆ ಎಲ್ಲದನ್ನು ಸೇರಿಸಿ ಹಾಕೋಣ ಮತ್ತೆ ಒಟ್ಟಿಗೆ.
ನಿಮ್ದು ಊಟ ಆಯ್ತಾ? ನಿಮ್ದು ಊಟ ಆಯ್ತಾ?
ಏನ್ ಜೋಕು?
ಭೂತನ ಇಲ್ಲಿ ತಿಂತಿದ್ದಾರೆ.
ಭೂಷಣ ತಿಂತಿದ್ದ ಅನ್ಸ.
ಚಿಕ್ಕದಾಗಿ ಒಂದು ಪಾರ್ಟಿ, ಸಖತ್ ಕ್ಯೂಟಾಗಿತ್ತು. ಇಲ್ಲಿ ಏನಂತಂದರೆ ನಾನು ಹೇಳಿದ್ನಲ್ಲ ಮೊದಲೇ, ಬೆಂಗಳೂರಲ್ಲಿ ನನ್ನನ್ನು ಅವ್ರು ಮೀಟ್ ಆಗಿದ್ದು ಅಂತ, ನಮ್ಮ ಭಾವ ಹಾಗೆ ನಮ್ಮ ಪೂಜಾರಿ ಅವರು. ಸೊ ಬೆಂಗಳೂರಲ್ಲಿ ಮೀಟ್ ಆದಾಗ ಒಂದು ಕಾಮಿಡಿ ನಡೆದಿತ್ತು.
ಮಾತಾಡ್ದಾ?
ನಾನೇನಂತ ಹೇಳಿದೆ, ನಂಗೆ ಬೆಂಗಳೂರು ಚೆನ್ನಾಗಿ ಗೊತ್ತು, ಮಾಲ್ ಗೊತ್ತು, ಹಂಗೆ ಗೊತ್ತು ಹಿಂಗೆ ಗೊತ್ತು ಅಂತ ಹೇಳಿದ್ದೆ.
ಯಾರು ಯಾರು ಏನ್ ಹೇಳಿದ್ರು?
ಸೊ ಅಲ್ಲಿ ರೆಸ್ಟ್ ರೂಮ್ ಹೋಗ್ಬೇಕಾಗಿತ್ತು, ಅಲ್ಲಿ ಎಲ್ಲೋ ಒಂದು ಕಡೆ ಹೋಗ್ಬೇಕಾಗಿದ್ದು, ನಾನು ಎಲ್ಲೋ ಕರ್ಕೊಂಡು ಹೋಗ್ಬಿಟ್ಟಿದ್ದೆ, ಎಕ್ಸಿಟಿಗೇನೋ ಕರ್ಕೊಂಡು ಹೋಗಿದ್ದೆ.
ಹ್ಯಾಪಿ ಬರ್ಡೇ ಹೇಳಿದ್ರಾ? ಹಾ ಹೇಳಿ ಕಾಮಿಡಿ.
ಸೊ ಅದು ನೆನೆಸ್ಕೊಂಡು ನಗಾಡ್ತಿದ್ವಿ. ತುಂಬ ತುಂಬ ಚೆನ್ನಾಗಿತ್ತು ಈ ಪಾರ್ಟಿ.
ಹೋಟೆಲ್ ಹಂಗಿರುತ್ತೆ ಫುಡ್, ಹಿಂಗೆ ಹಂಗೆ ಹಿಂಗೆ ಅಂತ ಹೇಳಿ ಹೋದ್ರು. ಆಕ್ಚುಲಿ ಅವತ್ತು ಫುಡ್ ಚೆನ್ನಾಗಿರ್ಲಿಲ್ಲ.
ಚೆನ್ನಾಗಿರ್ಲಿಲ್ಲ.
ಫುಡ್ ಚೆನ್ನಾಗಿರ್ಲಿಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ಅದಕ್ಕೆ ನಾನು ಹಿಂಗೆ ರೇಗಿಸ್ತಾ ಇದ್ದೆ. ಅದಾದ್ಮೇಲೆ ಮಾಲಿಗೆ ಕರ್ಕೊಂಡು ಹೋದ್ರು. ಏಯ್ ಬೆಂಗಳೂರಲ್ಲಿ ಮಾಲಲ್ಲಿ ನನಗೆ ಎಲ್ಲ ಗೊತ್ತು ಹಂಗೆ ಹಿಂಗೆ ಅಂತ ಹೇಳಿದ್ರು. ಹೋದ ಎಲ್ಲ ಗೊತ್ತನ್ನ ಎಲ್ಲ ಆಯ್ತು, ಎಲ್ಲ ಶಾಪಿಂಗ್ ಎಲ್ಲ ಮುಗೀತು, ಇನ್ನು ಹೊರಗಡೆ ಹೋಗ್ಬೇಕು.
ಎಕ್ಸಿಟ್
ಹೊರಗಡೆ ನನಗೆ ಎಕ್ಸಿಟ್ ಗೊತ್ತು ಅಂತ ಹೇಳಿ ಸೀದಾ ಕರ್ಕೊಂಡು ಹೋಗಿರೋದು ಎಲ್ಲಿಗೆ? ಮೆನ್ಸ್ ಟಾಯ್ಲೆಟ್ ಹತ್ರಕ್ಕೆ. ಹಿಂಗ್ ಹೋಗಿದ್ದೆ, ಅದಕ್ಕೆ ಎಂಟ್ರಿ ಮೆನ್ಸ್ ಟಾಯ್ಲೆಟ್ಗೆ.
ಅಷ್ಟೇನಾ? ಅಲ್ಲ, ಆದ್ರೂ ಅದ್ ನನಗೆ ಹೊಸ ಯಾವ್ದಕ್ಕೆ ಹೋಗಿದ್, ಯಾವ ಮಾಲ್?
ಯಾವ ಮಾಲ ನಂಗೆ ಗೊತ್ತಿಲ್ಲ.
ಇನ್ನೊಂದು ಸ್ಪೆಷಲ್ ಅಂದರೆ, ನಾನು ಬೆಂಗಳೂರಲ್ಲಿ ಎಷ್ಟು ವರ್ಷ ಇದ್ದೋ ಅಷ್ಟು ವರ್ಷವೂ ನಮ್ಮ ಭಾವ ಬೆಂಗಳೂರಿಗೆ ಬಂದರೆ ಅವ್ರು ಎಲ್ಲೇ ಇದ್ರೂ ನನ್ನನ್ನು ಮೀಟ್ ಮಾಡ್ದಲೇ ಹೋಗ್ತಿರ್ಲಿಲ್ಲ. ನನಗೆ ಮೀಟ್ ಮಾಡಿ ಒಂದು ಸೆಲ್ಫಿ ತೊಗೊಂಡು ಏನಾದರೂ ತಿಂತೀಯಾ ಅಂತ ಕೇಳಿ ನನಗೇನಾದ್ರು ತಿನ್ನೋಕೆ ಕೊಡಿಸಿ ಅವ್ರು ಅಲ್ಲಿಂದ ಹೋಗೋರು. ನನಗದು ಸಖತ್ ಖುಷಿ. ಎಲ್ಲೋ ಇದ್ದಾಗ ನಮ್ಮವರು ಅಂತ ಯಾರೊಬ್ಬರು ನಮ್ಮನ್ನು ಮೀಟ್ ಆದಾಗ ಸಖತ್ ಖುಷಿ ಆಗುತ್ತೆ. ಸೊ ಇನ್ನೊಬ್ಬರು ಗೆಸ್ಟ್ ಬಂದರು.
ಅವ್ರ ಹತ್ರ ಅವರಿಗೆ ಕೇಕ್ ಕೊಟ್ಟು ಬರೋಕ್ಕೆ ಹೋಗಿದ್ಲು. ಕೊಟ್ಟು ಚಾಕ್ಲೇಟ್ ಎಲ್ಲ ಇಸ್ಕೊಂಡು ಬಂದ್ಲು.
ಮೊಸರನ್ನ.
ಆಮೇಲೆ ಸ್ವಲ್ಪ ಹೊತ್ತು ಕ್ಯಾಂಟೀನಲ್ಲಿ ನನ್ನನ್ನು ನಾನೇ ನೋಡಿಕೊಂಡು ಮೊಸರನ್ನ ಆರ್ಡ್ರ್ ಮಾಡಿದ್ವಿ. ನಾನ್ ವೆಜ್ ತಿಂದು ತಿಂದು ಆ ಟೈಮಲ್ಲಿ ಸಖತ್ ಸ್ಟಾರ್ಟರ್ಸ್ನೇ ಸಿಕ್ಕಾಪಟ್ಟೆ ತಿಂದು ಹಿಂಸೆ ಆಗೋಗಿತ್ತು. ಸೊ ಮೊಸರನ್ನ ತಿನ್ನೋಂಗಾಗಿತ್ತು. ಮೊಸರನ್ನ ಆರ್ಡ್ರ್ ಮಾಡಿಕೊಂಡು ಚೆನ್ನಾಗಿ ತಿಂದ್ಬಿಟ್ಟು ಲಾಸ್ಟಿಗೆ ಒಂದು ಬ್ಲಾಸ್ಟ್ ಮಾಡೋ ಕಾರ್ಯಕ್ರಮ ಇದೆ. ಅದು ಆ್ಯಕ್ಚುಲಿ ಸಕ್ಕತ್ತಾಗಿತ್ತು. ಅಲ್ಲಿ ಒಳಗಡೆನೇ ಬ್ಲಾಸ್ಟ್ ಮಾಡೋಣ ಅಂತ ಹೇಳಿದ್ರು, ಮೋಸ ಎಲ್ಲ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ವೆಯ್ಟ್ ಮಾಡಿಕೊಂಡು ಎಂಡ್ ತನಕ ಅದನ್ನು ಹಂಗೆ ಇಟ್ಕೊಂಡು ಫೈನಲಾಗಿ ಅದನ್ನು ಬೂ ಅಂತ ಬ್ಲಾಸ್ಟ್ ಮಾಡಿದ್ವಿ.
ಕಾಣಲ್ಲ ಬಿಡಿ.
ಸಕ್ಕತ್ತಾಗಿದೆ ಈ ಒಂದು ಮೂಮೆಂಟು.
ಎಸ್, ಎಕ್ಸ್ಕ್ಯೂಸ್ ಮೀ.
ಅಲ್ಲೇ ತೆಗಿ.
ಓಕೆ, ತೆಗೀರಿ. ಡನ್. ಟಡಾ.
ಈ ಕಡೆ ಬರ್ಬೇಕು. ಏನ್?
ಡಡಾ. ಮಾಡಿ ಮಾಡಿ ಮಾಡಿ. ಡನ್.
ಮಾಡ್ಲಾ?
ಡನ್.
Happy birthday Ambara.